ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Poojateja Kannada Volgs. ಇದು ಟ್ಯೂಸ್ಡೇ ಫುಲ್ ಡೇ ವ್ಲಾಗ್ ಆಗಿರುತ್ತೆ. ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಡಿಟಾಕ್ ಟೀ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಡಿಟಾಕ್ ಡ್ರಿಂಕ್ ಮಾಡಲಿಕ್ಕೆ ಒಂದು ಒಂದು ಗ್ಲಾಸ್ ನೀರನ್ನ ಕುದಿಲಿಕ್ಕೆ ಇಟ್ಟಿದ್ದೀನಿ. ಈಗ ಶುಂಠಿ, ಪುದೀನ ಎಲೆಗಳು ಮತ್ತು ಒಂದು ಅರ್ಧ ಸ್ಪೂನ್ ಜೀರಿಗೆ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಅರ್ಧ ಗ್ಲಾಸ್ ಆಗೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈ ಡ್ರಿಂಕ್ ಮಾಡಿ ಕುಡಿಯೋದ್ರಿಂದ ನಮ್ಮ ಶುಗರ್ ಲೆವೆಲು ಕೂಡ ಕಂಟ್ರೋಲ್ಗೆ ಬರುತ್ತೆ. ಬೆಲ್ಲಿ ಫ್ಯಾಟ್ ರೆಡ್ಯೂಸ್ ಮಾಡೋರ್ಗೂ ತುಂಬಾ ಸಹಾಯ ಮಾಡುತ್ತೆ. ಇದಕ್ಕೆ ಟೂ ಸ್ಪೂನ್ ಹನಿ ಮತ್ತು ಲೆಮನ್ ಜ್ಯೂಸನ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ vitamin A, vitamin C, vitamin E ಇರೋದು ಕಾರಣ ವೆಯ್ಟ್ ಲಾಸ್ ಮಾಡೋರ್ಗೂ ತುಂಬ ಸಹ ಸಹಾಯ ಆಗುತ್ತೆ. ನನ್ನ ವೀಡಿಯೋನ ಮೊದಲನೇ ಬಾರಿ ನೋಡ್ತಿದ್ರೆ ಯಾ ಅದರಲ್ಲಿ ಯಾರಾದರೂ ವೆಯ್ಟ್ ಲಾಸ್ ಮಾಡೋರಿದ್ದರೆ ಈ ಟೀ ತುಂಬಾ ಯೂಸ್ ಆಗುತ್ತೆ. ಪ್ಲೀಸ್ ಒಂದು ಸಾರಿ ಟ್ರೈ ಮಾಡಿ. ಈಗಾಗಲೇ ಟೈಮು ಏಯ್ಟ್ ಓ ಕ್ಲಾಕ್ ಆಗ್ತಾ ಬಂತು. ಲಂಚ್ ಬಾಕ್ಸ್ಗೆ ಅಂತೇಳಿ ದೋಸೆ ಮತ್ತು ಟೊಮೊಟೊ ಚಟ್ನಿನ ಮಾಡ್ಕೊಂಡಿದ್ದೆ. ನೋಡಿ, ಈಗ ನನ್ನ ಚಿಕ್ಕ ಮಗನೂ ಸಹ ಬೇ ಇವತ್ತು ಬೇಗನೆ ಎದ್ದುಬಿಟ್ಟಿದ್ದಾನೆ. ಅವನು ಎದ್ರಂತೂ ನನಗೆ ಕೆಲಸ ಮಾಡಲಿಕ್ಕೆ ಬಿಡಲ್ಲ. ಅವನು ಎತ್ಕೊಂಡೇ ಎಲ್ಲ ಕೆಲಸ ಮಾಡಬೇಕಾಗಿರುತ್ತೆ. ಸಮಾಧಾನ ಮಾಡಿದ್ರೂ ಕೂಡ ಅವ್ನು ಸಮಾಧಾನ ಆಗಲ್ಲ ಮಾರ್ನಿಂಗ್ ಟೈಮ್ ಎದ್ದುಬಿಟ್ರಂತೂ. ಅವ್ರ ಅಣ್ಣನೂ ಸಹ ಇನ್ನೂ ಎದ್ದಿಲ್ಲ. ನಾನು ತಿಂಡಿ ರೆಡಿ ಮಾಡಿಬಿಟ್ಟು ನನ್ನ ಮಗನೂ ಸಹ ಎಬ್ಬಿಸಿ ಅವನಿಗೂ ಸ್ನಾನ ಮಾಡಿಸಿ, ಸ್ನಾನ ಎಲ್ಲ ಮುಗೀತು. ಈಗ ಅವನಿಗೆ ತಿಂಡಿನೂ ತಿನ್ನಿಸ್ಬೇಕೀಗ. ಆದರೆ ಅವನು ತಿಂಡಿ ತಿನ್ನಲ್ಲ ಬೆಳಗಿನ ಜಾವ. ಅವನು ಫ್ರೂಟ್ಸ್ ಮಾತ್ರ ಇಷ್ಟಪಟ್ಟು ತಿಂತಾನೆ. ನಾನು ಏನೇ ತಿಂಡಿ ಮಾಡಿದ್ರೂ ಸಹ ಅವನು ಸ್ಕೂಲ್ಗೆ ಹೋಗಿ ತಿನ್ನೋದು. ಮಾರ್ನಿಂಗ್ ಟೈಮು ಅವನು ಫ್ರೂಟ್ಸ್ ತುಂಬಾ ಅಭ್ಯಾಸ ಮಾಡ್ಕೊಂಡಿದ್ದಾನೆ. ಫ್ರೂಟ್ಸ್ ಚೆನ್ನಾಗಿ ತಿಂತಾನೆ ಇಷ್ಟಪಟ್ಟು. ಈಗಾಗಲೇ ಟೈಮು ಏಯ್ಟ್ ಫಾರ್ಟಿ ಫೈವ್ ಆಗಿ ಬಂತು. ಲೇಟ್ ಬೇರೆ ಆಗೋಗಿದೆ ಇವತ್ತು ನನ್ನ ಮಗ ಎದ್ದಿದ್ದ ಕಾರಣ. ನನ್ನ ಮಗನ ಸ್ಕೂಲ್ ಏನು ದೂರ ಏನಿಲ್ಲ, ಒಂದು ಫೈವ್ ಮಿನಿಟ್ ಆಗುತ್ತೆ. ಆದರೂ ನಮ್ಮ ಮನೆಯಿಂದ ಹೋಗ್ಬೇಕಲ್ವ. ಈಗ ಅವನು ಸಹ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ. ಬಿಟ್ಬಿಟ್ಟು ಬಂದು ನನ್ನ ಚಿಕ್ಕ ಮಗನಿಗೂ ಸಹ ಊಟ ಮಾಡಿಸ್ಬೇಕು. ಮತ್ತು ಚಿಕ್ಕ ಮಗ ಅಂತೂ ಊಟ ತಿನ್ನೋದ್ರಲ್ಲಂತೂ ತುಂಬ ಹಠ ಮಾಡ್ತಾನೆ. ಅವನು ಊಟ ತಿನ್ನಿಸೋದೇ ಒಂದು ಹಾಫ್ ಆನ್ ಅವರ್ ತಗೊಳುತ್ತೆ. ನಮಗೂ ಕೂಡ ಬ್ರೇಕ್ಫಾಸ್ಟ್ ರೆಡಿ ಮಾಡೋಣ ಅಂತ ಈ ಕಿಚನ್ಗೆ ಬಂದಿದ್ದೀನಿ. ಕ್ವಿಕ್ಕಾಗಿ ಆಗುವಂಥ ಸ್ಮೂತೀಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಇಬ್ರಿಗೆ ಮಾಡ್ಕೊಳ್ಳೋದ್ರಿಂದ ಒಂದು ಆ್ಯಪಲ್ಲು, ಅರ್ಧ ಬೀಟ್ರೂಟು, ಒಂದು ಕ್ಯಾರೆಟ್ ತಗೊಂಡಿದ್ದೀನಿ. ಈಗ ರುಬ್ಕೊಳ್ಳೋಣ ಅಂತ ಆಪಲ್ಲು, ಬೀಟ್ರೂಟು, ಕ್ಯಾರೆಟು, ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಒಂದು ಗ್ಲಾಸಷ್ಟು ರಾ ಮಿಲ್ಕು ಚೆನ್ನಾಗಿ ರುಬ್ಕೊಳ್ಬೇಕು. ರುಬ್ಕೊಂಡ ನಂತರ ಟೂ ಸ್ಪೂನ್ ಹನಿ ಹಾಕ್ಕೊಂಡಿದ್ದೀನಿ. ಹನಿ ಮತ್ತು ಬಾದಾಮಿ ಕೂಡ ಹಾಕ್ಕೊಂಡಿದ್ದೀನಿ. ಅರ್ಧ ಗೋವಾ ತಗೊಂಡಿದ್ದೀನಿ. ಇದು ನನ್ನ ಬೆಳಗಿನ ಬ್ರೇಕ್ಫಾಸ್ಟ್ ಆಗಿರುತ್ತೆ. ನಾನು ಬ್ರೇಕ್ಫಾಸ್ಟ್ನ ಟೆನ್ ಓ ಕ್ಲಾಕ್ ಅಷ್ಟರಲ್ಲಿ ಮುಗಿಸ್ಕೊಳ್ತೀನಿ.
ನೆಕ್ಸ್ಟು ನನ್ನ ಮಗನೂ ಸಹ ಮಲಗಿಸಿ ಲಂಚ್ಗೂ ರೆಡಿ ಮಾಡೋಣ ಅಂತ ಈ ಕಿಚನಿಗೆ ಬಂದಿದ್ದೆ. ಒಂದು ಈರುಳ್ಳಿ ತಗೊಂಡಿದ್ದೀನಿ, ಒಂದೂವರೆಯಷ್ಟು ಟೊಮೊಟೊ, ಕಾಬೂಲ್ ಕಡಲೆನ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಒಂದು ಅರ್ಧ ಕಪ್ಪು, ಶುಂಠಿ ಬೆಳ್ಳುಳ್ಳಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಇವತ್ತು ಮಾಡ್ತಿರುವಂಥದ್ದು ಕಾಬೂಲ್ ಕಡಲೆ ಕರಿ. ಒಗ್ಗರಣೆಗೆ ಅಂತೇಳಿ ಈಗ ಒಂದು ಪ್ಯಾನಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕಾದ ನಂತರ ಚಕ್ಕೆ, ಲವಂಗ, ಮೊಗ್ಗು, ಎಲೆ ಎಲ್ಲವನ್ನು ಹಾಕಿ ಫ್ರೈ ಮಾಡಿ ಮತ್ತು ರುಬ್ಬಿಟ್ಕೊಂಡಿರುವಂತಹ ಮಸಾಲನೂ ಸಹ ಚೆನ್ನಾಗಿ ಎಣ್ಣೆ ಬಿಡುವವರೆಗೂ ಫ್ರೈ ಮಾಡ್ಕೊಳ್ಬೇಕು. ಒಂದು ಸ್ಪೂನ್ ಅರಿಶಿನ, ಒಂದು ಸ್ಪೂನ್ ಗರಂ ಮಸಾಲ, ಒಂದು ಸ್ಪೂನ್ ಚಿಲ್ಲಿ ಪೌಡರ್ ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡಿ, ಕಾಬೂಲ್ ಕಡಲೆ ಬೇಯಿಸಿಟ್ಕೊಂಡು ಅದನ್ನೂ ಸಹ ಮಿಕ್ಸ್ ಮಾಡಿ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಕ್ವಾಂಟಿಟಿ ನೋಡ್ಕೊಂಡು ಮಾಡ್ಕೊಳ್ಳಿ, ನಾನು ಇಬ್ರಿಗೆ ಮಾಡ್ಕೊಳ್ಳೋದು ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ. ಅದು ಎಲ್ಲ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಫೈನಲಿ ಈ ರೀತಿ ಬಂದಿದೆ ನೋಡಿ. ನಾನು ಲಂಚ್ ಪ್ಲೇಟ್ಗೆ ಅಂತೇಳಿ ಸೌತೆಕಾಯಿ ಮತ್ತು ಕ್ಯಾರೆಟ್ನು ಸಹ ಕಟ್ ಮಾಡಿ ಇಟ್ಕೊಂಡಿದ್ದೆ. ಫೈನಲಿ ಈ ರೀತಿ ಇದೆ ನೋಡಿ ನನ್ನ ಲಂಚ್ ಪ್ಲೇಟು. ಮತ್ತು ಎಲ್ಲ ಮುಗಿಸಿ ಹೊರಗಡೆ ಬಂದು ನೋಡ್ತೀನಿ. ಇವತ್ತಂತೂ ವೆದರ್ ತುಂಬಾ ಚೆನ್ನಾಗಿತ್ತು. ಈ ಬೆಂಗಳೂರು ವೆದರ್ ಯಾವ ರೀತಿ ಇರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ, ಸಡನ್ಲಿ ಮಳೆ ಬಂದುಬಿಡುತ್ತೆ. ಇವತ್ತಂತೂ ತುಂಬಾ ಬಿಸಿಲಿತ್ತು. ಆಲ್ರೆಡಿ ಎಲ್ಲ ಕೆಲಸವನ್ನು ಮುಗಿಸ್ಕೊಂಡಿದ್ದೆ. ಸಾಯಂಕಾಲ ಪೂಜೆ ಮಾಡೋಣ ಅಂತೇಳಿ ಬೆಳಿಗ್ಗೆ ಪೂಜೆ ಮಾಡಲಿಕ್ಕಾಗಲಿಲ್ಲ. ಈಗ ಟೈಮ್ ಕೂಡ ಸಿಕ್ಸ್ ತರ್ಟಿ ಆಗ್ತಾ ಬಂತು. ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ನಾನು ಪೂಜೆ ಎಲ್ಲ ಮುಗಿಸೋಷ್ಟರಲ್ಲಿ ಸೆವೆನ್ ತರ್ಟಿ ಆಗಿತ್ತು. ಈಗಾಗಲೇ ಟೈಮ್ ಆಗಿರೋದ್ರಿಂದ ನಾನು ಸಿಂಪಲಾಗಿ ಆಗುವಂಥ ಓಟ್ಸ್ ರೆಸಿಪಿನ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಇದಾಗಿತ್ತು ನನ್ನ ಫುಲ್ ಡೇ ವ್ಲಾಗ್. ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching, keep supporting.